Welcome back to my channel, guys. ಇವತ್ತೇನು ಸ್ಪೆಷಲ್ ಅಂದರೆ, ನಾನಿಲ್ಲಿ ಗೋನೇಟಿವ್ ರೆಸ್ಟೋರೆಂಟಿಗೆ ಬಂದಿದ್ದೀನಿ, ಬ್ಯಾಂಗ್ಳೂರಲ್ಲಿರೋ ರೆಸ್ಟೋರೆಂಟ್ಗೆ. ಇಲ್ಲಿ ಏನು ಸ್ಪೆಷಲ್ ಇದೆ ಅಂದರೆ, ಇಲ್ಲಿ ನಿಮಗೆ ಹೆಲ್ದಿ ಆರ್ಗ್ಯಾನಿಕ್ ವೆಜಿಟೇರಿಯನ್ ಫುಡ್ ಸಿಗುತ್ತೆ ಮತ್ತು ವೇಗನ್ ಫುಡ್ ಕೂಡ ಇದೆ ನಿಮಗೆ ಇಲ್ಲಿ. ಆ್ಯಂಡ್ ಆ್ಯಂಬಿಯನ್ಸ್ ತುಂಬ ಚೆನ್ನಾಗಿದೆ. ಬನ್ನಿ, ಹೇಗಿದೆ.
ಈ ರೆಸ್ಟೋರೆಂಟ್ ನನಗೆ ಏನಕ್ಕೆ ತುಂಬ ಇಷ್ಟ ಅಂತಂದರೆ, ಇಲ್ಲಿ ನಿಮಗೆ ಹೆಲ್ದಿ ಊಟ ಮಾತ್ರ ಅಲ್ಲ, ನಿಮಗೆ ಶಾಪಿಂಗ್ ಮಾಡೋಕೆ ಕೂಡ ಚಾನ್ಸ್ ಸಿಗುತ್ತೆ. ರೆಸ್ಟೋರೆಂಟ್ ಎಂಟರ್ ಆಗ್ತಿದ್ದಾಗೆ ನೀವು ನೋಡ್ಬೋದು, ಇಲ್ಲೆಲ್ಲ ತುಂಬ ಪ್ಲಾಂಟ್ಸ್ ಇಟ್ಟಿದ್ದಾರೆ. ಈ ಎಲ್ಲ ಪ್ಲಾಂಟ್ಸ್ನ ಅವ್ರು ಸೆಲ್ ಮಾಡ್ತಿದ್ದಾರೆ. ಇಲ್ಲಿ ದೊಡ್ಡ ದೊಡ್ಡ ಪ್ಲಾಂಟ್ಸ್ ಕೂಡ ಇದೆ, ಚಿಕ್ಕ ಪುಟ್ಟ ಪ್ಲಾಂಟ್ಸ್ ಕೂಡ ಇದೆ, ನೋಡ್ಬೋದು. ನೀಟಾಗಿ ಪಾಟಲ್ಲಿ ಇಟ್ಟಿದ್ದಾರೆ. ಸೊ ಎಂಟರ್ ಆದ ತಕ್ಷಣ ನೀವು ಇಲ್ಲಿ ಸಕ್ಯುಲೆಂಟ್ ಪ್ಲಾಂಟ್ಸ್ ನೋಡ್ಬೋದು. ಅದು ಫ್ಲವರ್ ಶೇಪಲ್ಲಿ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಇಂಡೋರ್ ಪ್ಲಾಂಟ್ಸ್ ಇದೆಲ್ಲ. ಇದನ್ನ ನೀವು ತಗೋತೀರಾ ಅಂದರೆ ಕೇರ್ಫುಲ್ ಆಗಿ ವೀಕ್ಲಿ ಒನ್ಸ್ ಮಾತ್ರ ವಾಟರ್ ಮಾಡಬೇಕು. ಓವರ್ ವಾಟರಿಂಗ್ ಮಾಡಿದ್ರೆ ಅದು ಹಾಳಾಗೋ ಚಾನ್ಸಸ್ ಇರುತ್ತೆ. ಇಲ್ಲೆಲ್ಲ ನೀವು ಕಲರ್ಫುಲ್ ಇಂಡೋರ್ ಪ್ಲಾಂಟ್ಸ್ನೆಲ್ಲ ನೋಡ್ಬೋದು. ಇಲ್ಲಿ ಪ್ಲಾಂಟ್ಸ್ ಸ್ಟಾರ್ಟಿಂಗ್ ಫ್ರಮ್ 100 ರುಪೀಸಿಂದ ನಿಮಗೆ ಸಿಗುತ್ತೆ. ಇದು ಫ್ಲವರಿಂಗ್ ಪ್ಲಾಂಟ್. ಆ್ಯಂಡ್ ಇಲ್ಲಿ ನಿಮಗೆ ಬೇರೆ ರಬ್ಬರ್ ಪ್ಲಾಂಟ್ ಕೂಡ ಅವೈಲಬಲ್ ಇದೆ. ಮತ್ತು ಝೀಝಿ ಪ್ಲಾಂಟ್, ಮನಿ ಪ್ಲಾಂಟ್, ಆ್ಯಂಥೂರಿಯಮ್, ಅದೇ ಡಿಫ್ರೆಂಟ್ ವೆರೈಟಿ ಆ್ಯಂಡ್ ಡಿಫ್ರೆಂಟ್ ಕಲರಲ್ಲಿ ಸಿಗುತ್ತೆ ಆ್ಯಂಥೂರಿಯಮಲ್ಲಿ ಕೂಡ. ಈ ಕಡೆ ಎಲ್ಲ ನೋಡ್ಬೋದು ನೀವು, ಮನಿ ಪ್ಲಾಂಟ್, ರಬ್ಬರ್ ಪ್ಲಾಂಟ್ ಎಲ್ಲ ಇದೆ. ಸೊ ಇಲ್ಲಿ ಪ್ಲಾಂಟ್ ಮಾತ್ರ ಅಲ್ಲ, ಇಲ್ಲಿ ಕ್ಲೋತ್ಸ್ ಕೂಡ ನೀವು ಶಾಪ್ ಮಾಡ್ಬೋದು ಒಳಗಡೆ, ರೆಸ್ಟೋರೆಂಟ್ ಒಳಗೆ. ನೋಡೋಣ.
ಅಲ್ಲಿಂದ ನಾನು ಬಂದ ತಕ್ಷಣ ಫಸ್ಟ್ ಕೆಲಸ ಮಾಡಿದ್ದಂದರೆ, ನನಗೆ ತುಂಬ ಹೊಟ್ಟೆ ಹಸಿದಿತ್ತು. ಸೊ ಊಟ ಮಾಡೋಣ ಅಂತ ಬಂದೆ. ಇಲ್ಲೂ ನೋಡ್ಬೋದು ನೀವು, ತುಂಬ ಪ್ಲಾಂಟ್ಸ್ ಎಲ್ಲ ಇಟ್ಟಿದ್ದಾರೆ. ಸೊ ಆಂಬಿಯನ್ಸ್
ಅದೇ ನನಗೆ ಹೊರಗಡೆನೆ ಕುತ್ಕೊಳ್ಳೋಕೆ ಇಷ್ಟ ಆಯಿತು. ಏನಕ್ಕೆ ಅಂತ ನೋಡಿ, ವ್ಯೂ ಕೂಡ ಸಖತ್ತಾಗಿದೆ ಆ್ಯಂಡ್ ಸನ್ಲೈಟ್ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಇಲ್ಲಿ ನಾನು ಊಟಕ್ಕೆ ಹೆಸರು ಕಾಳು ದೋಸೆ, ಪೆಸರಟ್ಟು ದೋಸೆ ಅಂತ ಕೂಡ ಕರೀತಾರೆ, ಅದನ್ನು ಆರ್ಡರ್ ಮಾಡಿದೆ. ನೋಡ್ತಾ ಇರ್ಬೋದು, ಮನೇಲಿ ಮಾಡಿರೋ ಥರನೇ ಇರುತ್ತೆ ಸೇಮ್ ಟೇಸ್ಟ್.
ಡೆಸರ್ಟ್ಗೆ ನಾನು ಬನಾನಾ ಕೇಕ್ ಮತ್ತು ವೇಗನ್ ಐಸ್ ಕ್ರೀಮ್ ಆರ್ಡರ್ ಮಾಡಿದೆ. Banana cake is totally gluten free, ಅಂದರೆ ಯಾವುದೇ ಮೈದಾ ಅಥವಾ ಫ್ಲೋರ್ ಯೂಸ್ ಮಾಡಿಲ್ಲ. ವೇಗನ್ ಐಸ್ ಕ್ರೀಮ್ ಕೂಡ ಕೌ ಮಿಲ್ಕ್ ಯೂಸ್ ಮಾಡಿಲ್ಲ, plant based coconut milk use ಮಾಡಿದ್ದಾರೆ. ತುಂಬ ಚೆನ್ನಾಗಿ.
ಈಗ ನಾನು ಶಾಪಿಂಗ್ ಮಾಡ್ಲಿಕ್ಕೆ ಬಂದೆ. ಇಲ್ಲಿ ನೀವು ನೋಡ್ಬೋದು ಎಷ್ಟು ಕ್ಯೂಟ್ ಆಗಿರೋ ಹ್ಯಾಂಡ್ ಬ್ಯಾಗ್ಸ್ ಇದೆ ಅಂತ. ಸೊ ಈ ಹ್ಯಾಂಡ್ ಬ್ಯಾಗು ಆಲ್ಮೋಸ್ಟ್ ಗೋಣಿ ಚೀಲ ಥರ ಇದೆ. ಸೊ ಇದ್ರ ಪ್ರೈಸ್ ಗೆಸ್ ಮಾಡ್ತೀರಾ? <laughs> ಖಂಡಿತ ಗೆಸ್ ಮಾಡೋಕ್ಕಾಗಲ್ಲ ಅನ್ಸುತ್ತೆ. ನೀವು ನೋಡಿದಾಗೆ ಪ್ರೈಸ್ 3000 ರುಪೀಸ್ ಇದೆ ಅನ್ಕೋಬೋದು ನೀವು, ಗೋಣಿ ಚೀಲದ ಬ್ಯಾಗಿಗೆ ಇಷ್ಟೊಂದು ಕಾಸ್ಟಾ ಅಂತ. ಬಟ್ ಅದ್ರ ಡಿಸೈನ್ ನೋಡಿ, ಅದು ನಾಟ್ಸ್ ಎಲ್ಲ ಹೇಗೆ ಹಾಕಿದ್ದಾರೆ, ಎಷ್ಟು ಕಷ್ಟ ಆಗಿರ್ಬೋದು ಅದನ್ನು ಹಾಕೋಕ್ಕೆ ಅವರಿಗೆ ಅಂತ. So most of the products ಇಲ್ಲಿರೋದೆಲ್ಲ hand made, hand woven ಇತ್ತು. ಅದರಿಂದಾಗಿ ಕಾಸ್ಟ್ ಎಲ್ಲ ಜಾಸ್ತಿ ಇತ್ತು. ಮತ್ತು ಇವರು ಈ ಶಾಪಲ್ಲಿ ಇರೋ ಪ್ರಾಡಕ್ಟ್ಸ್ ಎಲ್ಲ ಮೋಸ್ಟ್ ಆಫ್ ದೆಮ್ ಟಾಯ್ಸ್ ಆಗಿರ್ಬೋದು, ಬ್ಯಾಗ್ಸು, ಮತ್ತು ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ ಎಲ್ಲ most of them were hand made ಅಲ್ವಾ. ಅದು ರೂರಲ್ ಪೀಪಲಿಂದ ಮಾಡಿಸ್ತಾರೆ ಇವರು. ಅಂದರೆ ಬ್ಯಾಂಗ್ಳೂರ್ ಸುತ್ತಮುತ್ತ ಇರೋ ರೂರಲ್ ಕೆಲವು ಹಳ್ಳಿಗಳಲ್ಲಿ ಇರೋ ಹೌಸ್ ವೈಫ್ಸ್ಗೆ ಅವರು ಎಂಪ್ಲಾಯ್ಮೆಂಟ್ ಕೊಟ್ಟು ಅವ್ರ ಕೈಲಿ ಮಾಡಿಸಿ ಅದನ್ನು ಇಲ್ಲಿ ಸೆಲ್ ಮಾಡ್ತಾರೆ. ಸೊ ಇದರಿಂದಾಗಿ ಎಷ್ಟೋ ಜನ ಹಳ್ಳಿಲಿರೋ ಲೇಡೀಸ್ಗೆ ತುಂಬ ಹೆಲ್ಪ್ ಆಗಿದೆ, ಅವ್ರಿಗೆ ಎಂಪ್ಲಾಯ್ಮೆಂಟ್ ಸಿಕ್ಕಿದೆ. ಸೊ ಅದಕ್ಕೆ ಸಪೋರ್ಟ್ ಮಾಡಲಿಕ್ಕಾದರೂ ನೀವು ಇಲ್ಲಿ ಇವ್ರ ಹತ್ರ ಪ್ರಾಡಕ್ಟ್ಸ್ನ ತೊಗೊಳ್ಳೇಬೇಕು ಅಂತ ಹೇಳ್ತೀನಿ. ಬಟ್ ಈ ಕಡೆ ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಇರೋ ಸ್ಕಿನ್ ಕೇರ್ ಆಗಿರ್ಬೋದು, ಪ್ರಾಡಕ್ಟ್ಸ್ ಆಗಿರ್ಬೋದು, ಅಥವಾ ಕಾಸ್ಮೆಟಿಕ್ ಪ್ರಾಡಕ್ಟ್ಸ್ ಆಗಿರ್ಬೋದು, ಇದೆಲ್ಲ ಸ್ವಲ್ಪ ರೀಸನಬಲ್ ಪ್ರೈಸಲ್ಲೇ ಇತ್ತು. ಇದೂ most of them are handmade and organic ಆ ಥರ ಎಲ್ಲ, ಬಟ್ ಇದು ರೀಸನಬಲ್ ಆಗಿತ್ತು ಪ್ರೈಸು. ಓಕೆ, ನಾನು ಒಂದು ಆ ಕಡೆ ಹೈಲೈಟರ್ ಇತ್ತು, ಅದನ್ನು ತೊಗೊಂಡೆ, ನಂಗೆ ತುಂಬ ಇಷ್ಟ ಆಯಿತು ಅಂತ. ಇವಾಗ ನಾನೊಂದು ಲಿಪ್ ಗ್ಲಾಸ್ ಚೆಕ್ ಮಾಡ್ತೀನಿ ನೋಡಿ, ಹ್ಯಾಂಡ್ ಮೇಡ್ ವಿತ್ ಲವ್ ಅಂತ ಬರೆದಿದ್ದಾರೆ. ಸೊ ಯಾ, ನೀವು ಇದನ್ನು ಖಂಡಿತ ತೊಗೋಬೋದು, ತುಂಬ ರೀಸನಬಲ್ ಪ್ರೈಸ್ಗಿತ್ತು ಇದೆಲ್ಲ. ಆ್ಯಂಡ್ ಇಲ್ಲೆಲ್ಲ ಕ್ಯೂಟ್ ಆ್ಯಕ್ಸಸರೀಸ್ ನೋಡ್ಬೋದು ಲೇಡೀಸ್ಗೆ. ಆ್ಯಂಡ್ ಈ ಕಡೆ ನೀವು ಬಂದರೆ ಹೆಲ್ದಿ ಸ್ನ್ಯಾಕ್ಸ್ ನೋಡ್ಬೋದು, guilt free snacks, makhana pops ಅಂತ ಇದೆ. ಸ್ವಲ್ಪ ಅದಕ್ಕೆ ಸ್ವಲ್ಪ ಮಸಾಲೆ ಮತ್ತು ಸಾಲ್ಟ್ ಹಾಕಿ ಕೊಡ್ತಾರೆ. ಸೊ ನೀವು ಇದನ್ನು ಆರಾಮಾಗಿ ಗಿಲ್ಟ್ ಫ್ರೀಯಾಗಿ ತಿನ್ಬೋದು. ಆ್ಯಂಡ್ ಇಲ್ಲೆಲ್ಲ ಸ್ವಲ್ಪ ಪಿಕ್ಕಲ್ಸ್ ಎಲ್ಲ ಇತ್ತು. ಇದೆಲ್ಲ ಏನು ನಾನು ತೊಗೊಳ್ಳಿಲ್ಲ ಅಷ್ಟು, ಯೂಶ್ವಲಿ ನಾನು ಅಷ್ಟೊಂದು ತಿನ್ನಲ್ಲ ಪಿಕ್ಕಲೆಲ್ಲ, ಸೊ ತೊಗೊಳ್ಳಿಲ್ಲ. ಯಾ, ಆ್ಯಂಡ್ ಈ ಕಡೆ ನೋಡ್ಬೋದು ನೀವು ಸುಮಾರು ವೆರೈಟಿ ಆಫ್ ಪ್ರಾಡಕ್ಟ್ಸ್ ಇದೆ ಇವ್ರ ಹತ್ರ. ಆಯಿಲೆಲ್ಲ ಇತ್ತು, ಆಮೇಲೆ ಸೋಪು, ಹ್ಯಾಂಡ್ ಮೇಡ್ ಸೋಪ್ಸ್ ಎಲ್ಲ ಇತ್ತು, ಬಾತ್ರೂಮ್ ಬೇಕಾಗಿರೋ ಐಟಮ್ಸ್ ಎಲ್ಲ ಇತ್ತು, ಅದೆಲ್ಲ ಈ ಸೆಕ್ಷನಲ್ಲಿತ್ತು. ಯಾ, ಅಲ್ಲಿ ನೋಡಿ ಬಾಡಿ ವಾಶ್ ಅದು ಕೂಡ ಇತ್ತು. ತುಂಬ ಡಿಫ್ರೆಂಟಾಗಿತ್ತು ಆ್ಯಂಡ್ ಸ್ಮೆಲ್ ಕೂಡ ತುಂಬ ಚೆನ್ನಾಗಿತ್ತು. ಹ್ಯಾಂಡ್ಮೇಡ್ ಸೋಪ್ಸ್ದೆಲ್ಲ, ಸ್ಕ್ರಬ್ಬರು ಟೈಪ್ಸ್ ಎಲ್ಲ ಇತ್ತು. ತುಂಬ ಫ್ಲೇವರ್ಸಲ್ಲಿ ಇತ್ತು ನೋಡ್ಬೋದು, ಡಿಫ್ರೆಂಟ್ ಕಲರ್ಸಲ್ಲಿ. ಸೊ ಒಬ್ವಿಯಸ್ಲಿ ಫ್ರೇಗ್ರೆನ್ಸ್ ಕೂಡ ತುಂಬ ಚೆನ್ನಾಗಿರುತ್ತೆ ವೆರೈಟಿ ಇರೋದ್ರಿಂದ. Okay, and this is what, yeah. ಈಗ ನಾವು ನೆಕ್ಸ್ಟ್ ಸೆಕ್ಷನ್ಗೆ ಹೋಗೋಣ.
ಇಲ್ಲಿ ನೀವು ಇನ್ನೂ ಕೆಲವು ವೆರೈಟಿ ಆಫ್ ಹ್ಯಾಂಡ್ ಬ್ಯಾಗ್ಸ್ನ ನೋಡ್ಬೋದು. ನೋಡಿ, ಇಲ್ಲಿ ಸ್ಲಿಂಗ್ ಬ್ಯಾಗ್ಸ್ ಎಲ್ಲ ಇದೆ, ಹ್ಯಾಂಡ್ ಎಂಬ್ರಾಯ್ಡರ್ಡ್ ಇದೆ ಮತ್ತು ಕಲರ್ ಕಾಂಬಿನೇಷನ್ ಕೂಡ ಸಖತ್ತಾಗಿದೆ ಇದು. ಆ್ಯಂಡ್ ಯಾ, ಆಗಲೇ ಹೇಳ್ದಂಗೆ ಕಾಂಟ್ರಾಸ್ಟ್ ಕಲರ್ಸಲ್ಲಿ ಕಲರ್ ಪ್ರಿಂಟ್ ಇರೋ ಹ್ಯಾಂಡ್ ಬ್ಯಾಗ್ಸ್ ಕೂಡ ಇಲ್ಲಿತ್ತು, ತುಂಬ ಚೆನ್ನಾಗಿತ್ತು.
ಈಗ ನಾವು ನನ್ನ ಫೇವ್ರೆಟ್ ಸೆಕ್ಷನ್ಗೆ ಬಂದಿದ್ದೀವಿ. ಅಲ್ಲೆಲ್ಲ ನೋಡಿದ್ರಲ್ಲ, ತುಂಬ ಇಯರಿಂಗ್ಸ್ ಇದು, ತುಂಬ ಚೆನ್ನಾಗಿತ್ತು ಇಯರಿಂಗ್ಸ್ ಇಲ್ಲಿ. ಒಳ್ಳೆ ಕ್ವಾಲಿಟಿ ಇಯರಿಂಗ್ಸ್ ಅಂತ ಹೇಳ್ಬೋದು. ಸೊ ಎಲ್ಲ ಡ್ರೆಸ್ಗೂ ಸೂಟ್ ಆಗೋ ಥರ ಟ್ರೆಡಿಷ್ನಲ್, ವೆಸ್ಟರ್ನ್ ಎಲ್ಲ ಥರ ಟೈಪ್ಸ್ ಇತ್ತು. ಆ್ಯಂಡ್ ಇಲ್ಲಿ ಡ್ರೆಸ್ಸಸ್ ಬಂದು ಮೆನ್ಗೆ ಕಾಟನ್ ಶರ್ಟ್ಸ್ ಇತ್ತು, ವುಮೆನ್ಗೆ ಕಾಟನ್ ಪ್ರಿಂಟೆಡ್ ಕುರ್ತಾಸ್ ಮತ್ತು ಹ್ಯಾಂಡ್ ಎಂಬ್ರಾಯ್ಡರ್ಡ್ ಕುರ್ತಾಸ್ ಕೂಡ ಇತ್ತು. ಸೊ ಯಾರ್ಯಾರು ಕಾಟನ್ ಡ್ರೆಸ್ಸಸ್ ಇಷ್ಟನೋ ಖಂಡಿತ ಬಂದು ನೋಡ್ಬೋದು ನೀವು. ಆ್ಯಂಡ್ ಇಲ್ಲಿ ನೆಕ್ ಪೀಸ್ ನಾನು ನೋಡ್ತಾ ಇದ್ದೀನಲ್ಲ ಆ್ಯಕ್ಸಸರೀಸಲ್ಲಿ, ಅದು ನನಗೆ ತುಂಬ ಇಷ್ಟ ಆಯಿತು. ಕಾಂಟ್ರಾಸ್ಟ್ ಕಲರ್ ಇತ್ತು, ನನ್ನ ಟೀ ಶರ್ಟ್ಗೆ ಚೆನ್ನಾಗಿ ಸೂಟ್ ಆಗ್ತಾ ಇತ್ತು. ನೋಡಿ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಹಾಗೆ ಇದ್ರ ಪ್ರೈಸ್ ಎಷ್ಟಿರ್ಬೋದು ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ಗೆಸ್ ಮಾಡಿ ಹೇಳಿ ಆಯಿತಾ. ನನಗೆ ತುಂಬ ಇಷ್ಟ ಆಯಿತು, ಬಟ್ ಇನ್ನೊಂದು ಸಲ ತಗೊಳ್ಳೋಣ ಅಂತ ಬಂದೆ ಗೈಸ್. ಆ್ಯಂಡ್ ಈ ಟೇಬಲ್ ಇದೆಯಲ್ಲ, ಆ ಟೇಬಲಲ್ಲೆಲ್ಲ ಫುಲ್ಲು ಕ್ರಿಸ್ಟಲ್ಸ್ದು ನೆಕ್ಲೇಸಸ್ಸು ಮತ್ತು ಲಾಂಗ್ ಚೈನ್ಸು ಮತ್ತು ಇಯರಿಂಗ್ಸು ಅದೆಲ್ಲ ಇತ್ತು. ಕ್ಯೂಟ್ ಕ್ಯೂಟ್ ಹ್ಯಾಂಡ್ ಬ್ಯಾಗ್ಸ್ ಕೂಡ ಇತ್ತು ಈ ಟೇಬಲ್ ಮೇಲೆ. ನಾನು ಇನ್ನೊಂದು ವಿಡಿಯೋದಲ್ಲಿ ಅದನ್ನು ನಿಮಗೆ ಕ್ಲಿಯರಾಗಿ ತೋರಿಸ್ತೀನಿ. ಆ್ಯಂಡ್ ಈ ಕಡೆ ನನ್ನ ರೈಟ್ ಸೈಡ್ ಇದೆಯಲ್ಲ, ಅಲ್ಲಿ ಕಾಟನ್ ಕುರ್ತಾ ಇತ್ತು. ಅಂದರೆ ಕುರ್ತಾ ಅಂದರೆ ಮ್ಯಾಕ್ಸಿ ಟೈಪ್.
ಈಗ ನೋಡಿ, ನಿಮಗೆ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ಇಯರಿಂಗ್ಸ್ ಎಲ್ಲ. ಇಲ್ಲಿ ಯುನೀಕ್ ಆಗಿರೋ ಡಿಸೈನ್ಸ್ ಇದೆ ಮತ್ತು ಗೋಲ್ಡಲ್ಲಿ ತುಂಬ ಆಪ್ಷನ್ಸ್ ಇದೆ ಅಂತ ಹೇಳ್ಬೋದು. ನೋಡಿ ಎಷ್ಟು ವೆರೈಟಿ ಇದೆ. ಆ್ಯಂಡ್ ಇವಾಗ ನೋಡಿ ಪ್ರಿಂಟೆಡ್ ಶರ್ಟ್ಸ್ ಎಲ್ಲ ಕ್ಲಿಯರಾಗಿ ಕಾಣಿಸ್ತಾ ಇದೆ ನಿಮಗೆ. ಈ ಶರ್ಟ್ ಪ್ರೈಸ್ ಎಷ್ಟಿರ್ಬೋದು ಗೆಸ್ ಮಾಡಿ ಹೇಳಿ. ಗೆಸ್ ಮಾಡಿದ್ಮೇಲೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಖಂಡಿತ ಮರಿಬೇಡಿ. ಆ್ಯಂಡ್ ಈ ಕಡೆ ಬಂದರೆ ಎಲ್ಲ ಪ್ರಿಂಟೆಡ್ ಕುರ್ತಾಸ್, ಎಂಬ್ರಾಯ್ಡರ್ಡ್ ಕುರ್ತಾಸ್ ಕೂಡ ಇತ್ತು. ಆ್ಯಂಡ್ ಇಲ್ಲಿ ಆ್ಯಕ್ಸಸರೀಸ್ ಅಗೈನ್. ಸೊ ಇಲ್ಲಿ ಕ್ರಿಸ್ಟಲ್ದು ಹಾರ ನೋಡ್ಬೋದು. ಇದೆಲ್ಲ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಏನಕ್ಕೆ ಅಂದರೆ ನಿಮಗೆ ಗೊತ್ತಿರೋ ಹಾಗೆ ಕ್ರಿಸ್ಟಲ್ಸ್ ಎಲ್ಲ ರೇರು, ಮತ್ತು ಅದನ್ನು ಒಂದೊಂದು ಕ್ರಿಸ್ಟಲ್ಸ್ನು ಒಂದೊಂದು ಪ್ರಾಬ್ಲಮ್ ಸಾಲ್ವ್ ಮಾಡೋದಕ್ಕೆ ಅಂತ ಯೂಸ್ ಮಾಡ್ತಾರೆ. ಅದನ್ನು ಮನೇಲಿ ಇಟ್ಕೊಂಡ್ರೆ ಅಥವಾ ಹಾಕೊಂಡ್ರೆ ಅದು ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಅದರಿಂದ ಅದು ಕಾಸ್ಟ್ಲಿ ಇತ್ತು. ಆ್ಯಂಡ್ ಇದೆಲ್ಲ ಎಂಬ್ರಾಯ್ಡರ್ಡ್ ಕುರ್ತಾ ನೋಡಿದ್ರಿ, ಮತ್ತು ಕೆಲವೊಂದು ಪ್ರಿಂಟೆಡ್ ಕುರ್ತಾಸು. ಆ್ಯಂಡ್ ಇದು ಮ್ಯಾಕ್ಸಿ ಟೈಪ್ ಇತ್ತು ಡ್ರೆಸ್, ಪ್ಲೇನಲ್ಲೂ ಇತ್ತು ಮತ್ತು ಕಲರ್ ಪ್ರಿಂಟೆಡಲ್ಲೂ ಇತ್ತು. ಇದೊಂಥರ ಡಿಫ್ರೆಂಟ್ ಪ್ಯಾಟ್ರನಲ್ಲಿ ಇತ್ತು ಅಂತ ಹೇಳ್ಬೋದು. ಆ್ಯಂಡ್ ಈಗ ನೋಡಿ ನಾನು ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ಎಷ್ಟು ವೆರೈಟಿ ಆಫ್ ಆಕ್ಸೆಸರೀಸ್ ಇದೆ ಇಲ್ಲಿ. ಬ್ರೇಸ್ಲೆಟ್ಸ್ ಆಗಿರ್ಬೋದು, ರಿಂಗ್ಸ್ ಆಗಿರ್ಬೋದು, ಈವಿಲ್ ಐದಾಗಿರ್ಬೋದು, ಮತ್ತು ಕ್ರಿಸ್ಟಲ್ದು ಆಕ್ಸೆಸರೀಸ್ ಆಗಿರ್ಬೋದು, ಎಲ್ಲ ಇದೆ ಇಲ್ಲಿ. ಸ್ಟಡ್ಸು ಮತ್ತು ವೆಸ್ಟರ್ನ್ ವೇರ್ಗೆ ಇಯರಿಂಗ್ಸು ಎಲ್ಲ ಇದೆ ಅಂತ ಹೇಳ್ಬೋದು. ನೋಡಿ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ಅಲ್ಲಿ ನೋಡಿ ಪರ್ಪಲ್ದು ಕ್ರಿಸ್ಟಲ್ದಿದೆ ಇಯರಿಂಗು. ಸೊ ಇಲ್ಲಿ ಕೆಲವರೆಲ್ಲ ಕ್ರಿಸ್ಟಲ್ದನ್ನೇ ನೋಡ್ತಾ ಇದ್ರು ಅಲ್ಲಿ customers. And neck pieces ನೋಡ್ಬೋದು, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಇದನ್ನು ಸ್ಯಾರಿಗೂ ಹಾಕೋಬೋದು ಮತ್ತು ವೆಸ್ಟರ್ನ್ ವೇರ್ಗೂ ಹಾಕೋಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಇಲ್ಲಿ ನೋಡಿ ಕ್ರಿಸ್ಟಲ್ದು ಸರಗಳೆಲ್ಲ ಇತ್ತು. ಆ್ಯಂಡ್ ಇನ್ನೊಂದಷ್ಟು ಇಯರಿಂಗ್ಸ್ನ ನೀವು ಇಲ್ಲಿ ನೋಡ್ಬೋದು, ಮತ್ತು ಚೈನ್ಸ್ನು ನೋಡ್ಬೋದು ವಿತ್ ಡಿಫ್ರೆಂಟ್ ಪೆಂಡೆಂಟ್ಸ್ ಎಲ್ಲ ಇದೆ ಅಲ್ಲಿ. ಪರ್ಲ್ದು ಕೂಡ ಇಯರಿಂಗ್ಸ್ ನೋಡ್ಬೋದು ಇಲ್ಲಿ. ತುಂಬ ಚೆನ್ನಾಗಿದೆ. ಪರ್ಲ್ ಅಂತೂ ಸ್ಪೆಷಲಿ ನನಗೆ ತುಂಬ ಇಷ್ಟ ಆಗುತ್ತೆ, ಅದು ಎಲ್ಲ ಡ್ರೆಸ್ಗೂ ಸೂಟ್ ಆಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಈ ಕಡೆ ನೋಡಿ, ಈ ಕಡೆ ಇತ್ತಲ್ಲ ಪರ್ಲ್ದು ನೆಕ್ಲೆಸ್, ಅದಂತೂ ನಂಗೆ ಸಖತ್ ಇಷ್ಟ ಆಯಿತು. ಮತ್ತು ಇದೇ ನಾನು ಹೇಳಿದ್ದು ತುಂಬ ಇಷ್ಟ ಆಯ್ತಂತ. ಆ್ಯಂಡ್ ಈವಿಲ್ಲ ಇದು ನೋಡಿ ಬ್ರೇಸ್ಲೆಟು ಎಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ, ಯುನೀಕಾಗಿ. ಎಲ್ಲ ಕಡೆ ನಿಮ್ಗೆ ಈ ಥರ ಸಿಗೋದಿಲ್ಲ ಹೋದರೆ. ಒಂದೊಂದು ಪೀಸು ಕೂಡ ಎಲಿಗೆಂಟಾಗಿತ್ತು. ಇಲ್ಲಿ ನೋಡಿ ಹ್ಯಾಂಡ್ ಕ್ಲಚಸ್ಸು ಎಷ್ಟು ಕ್ಯೂಟಾಗಿದೆ, ಪರ್ಲ್ ಇದೆ ಅದು ಕೂಡ. ಸೊ ನೀವು ವೈಟ್ ಡ್ರೆಸ್ ಎಲ್ಲ ಹಾಕೊಂಡ್ರೆ ಚೆನ್ನಾಗಿ ಸೂಟ್ ಆಗುತ್ತೆ ನಿಮಗೆ.
ಈಗ ನೀವು ನೋಡ್ತಾ ಇರೋದು one of the beautiful section of this shop. ಇಲ್ಲಿ ನೀವು ಕಾಟನ್ ಸ್ಯಾರೀಸ್ ನೋಡ್ಬೋದು, ರೆಡಿಮೇಡ್ ಬ್ಲೌಸಸ್ ನೋಡ್ಬೋದು, ಎಂಬ್ರಾಯ್ಡರ್ಡ್ ಸ್ಯಾರೀಸ್ ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಆ್ಯಂಡ್ ಯೂಶಲಿ ಕಾಟನ್ ಸ್ಯಾರೀಸ್ ಇಷ್ಟಪಡೋರಿಗೆ ಇದು ಹೆವೆನ್ ಥರನೇ ಕಾಣಿಸುತ್ತೆ, ತುಂಬ ಆಪ್ಷನ್ಸ್ ಇದೆ ಅವರಿಗೆ. ಆ್ಯಂಡ್ ಪರ್ಟಿಕ್ಯುಲರ್ಲಿ ಈ ಸ್ಯಾರಿ ನನಗೆ ತುಂಬ ಇಷ್ಟ ಆಯಿತು, ಕಲರ್ ಸಖತ್ತಾಗಿತ್ತು, ಬ್ಲೌಸ್ ಕೂಡ ತುಂಬ ಚೆನ್ನಾಗಿತ್ತು, ಪ್ರಿಂಟೆಡ್ ಇತ್ತು ಬ್ಲೌಸು, ತುಂಬ ಚೆನ್ನಾಗಿ ಎಲಿಗೆಂಟ್ ಆಗಿದೆ, ಕ್ಲಾಸಿಕ್ ಆಗಿದೆ.
ಈ ಸೆಕ್ಷನಲ್ಲಿ ನೀವು coffee cups and saucers different ಕಲರ್ಸಲ್ಲಿ ನೋಡ್ಬೋದು. ಮತ್ತು ಕೆಲವೊಂದು ಕಿಚನ್ ಐಟಮ್ಸ್ ಕೂಡ ಇತ್ತು, ಲೈಕ್ ಕಟಿಂಗ್ ಬೋರ್ಡ್ ಎಲ್ಲ ಇಲ್ಲ ಇಟ್ಟಿದ್ರು. ಆ್ಯಂಡ್ ವಾಟರ್ ಬಾಟಲ್ಸು ಕಾಪರು ಬ್ರಾಸ್ದೆಲ್ಲ ನೋಡ್ಬೋದು. ಆ್ಯಂಡ್ ಕೆಲವೊಂದು
ಶೋ ಪೀಸಸ್ ಕೂಡ ಇತ್ತು. ಆ್ಯಂಡ್ ಇದೇನು ಅಂತ ನಿಮಗೆ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಗೈಸ್. ಇದು ತುಂಬ ನ್ಯಾಚುರಲ್ ಆಗಿ ಸಖತ್ತಾಗಿ ಸೌಂಡ್ ಬರ್ತಾಯಿತ್ತು ಇದನ್ನು ಹೀಗೆ ಪುಲ್ ಮಾಡಿದ್ರೆ. ಮೋಸ್ಟ್ಲಿ ಹೀಲಿಂಗಾಗಿ ಯೂಸ್ ಮಾಡ್ತಾರೆ ಅನಿಸುತ್ತೆ. ಆ್ಯಂಡ್ ಕೆಲವೊಂದು ದಿಯಾಸ್ ಎಲ್ಲ ಇದೆ ಮತ್ತು ಪಾಟ್ಸ್ ಎಲ್ಲ ಇದೆ ನೋಡಿ. ಆ್ಯಂಡ್ ಸ್ಪೆಷಲಿ ಇದಂತೂ ಎಷ್ಟು ಚೆನ್ನಾಗಿದೆ ನೋಡಿ.
ಇನ್ನೂ ಒಂದಷ್ಟು ಇಯರಿಂಗ್ಸ್ನ ಕ್ಲಿಯರಾಗಿ ಕ್ಯಾಪ್ಚರ್ ಮಾಡಿದ್ದೀನಿ, ನೋಡ್ಬೋದು ನೀವು. ಡಿಫ್ರೆಂಟ್ ಆಗಿತ್ತು ಇದೆಲ್ಲ ಇಯರಿಂಗ್ಸು.
ಈ ಶಾಪಲ್ಲಿ ಆ್ಯಕ್ಸೆಸರೀಸ್ಗೆ ಕಡಿಮೆನೇ ಇಲ್ಲ. ಇಲ್ಲಿ ನೋಡಿ ಎಷ್ಟು ಕ್ಯೂಟ್ ಆಗಿದೆ ಕಪ್ ಆ್ಯಂಡ್ ಸಾಸರ್ ಇಯರಿಂಗ್ಸ್ ಇತ್ತು. ನಿಮ್ಗೆ ಯಾರಿಗಾರು ಬೇಕಾದರೆ ಕಮೆಂಟ್ ಮಾಡಿ, ಖಂಡಿತ ತಂದ್ಕೊಡ್ತೀನಿ ಇದು. ಓಕೆ, ಕಾಫಿ ಕಪ್ ಇಲ್ಲ ಅಂದರೆ ಅದರಲ್ಲೇ ಹಾಕೊಂಡು ಕುಡಿಬೋದು. ಆ್ಯಂಡ್ ಇಲ್ಲಿ ನೋಡಿ ಕ್ಯೂಟ್ ಆಗಿರೋ ಕ್ಲಚಸ್ ಎಲ್ಲ ಇದೆ ಮತ್ತು ಬ್ರೇಸ್ಲೆಟ್ಸ್ ಎಲ್ಲ ಇದೆ.
ಇಲ್ಲಿ ನೋಡಿ, ಒಂದಕ್ಕಿಂತ ಒಂದು ಇಯರಿಂಗ್ಸು ತುಂಬ ಯುನೀಕಾಗಿ ಸಕ್ಕತ್ತಾಗಿತ್ತು ಅಂತ ಹೇಳ್ಬೋದು.
ಚೆನ್ನಾಗಿದೆ. ಈ ಶಾಪಲ್ಲಿ 2-3 ಕಡೆ ಫುಲ್ ಲಾಂಗ್ ಮಿರರ್ಸ್ ಇತ್ತು. ಸೊ ಅದರಲ್ಲಿ ಆ್ಯಕ್ಸೆಸರೀಸ್ನ ಟ್ರೈ ಮಾಡಿ ನೋಡಲಿಕ್ಕೆ ಸಖತ್ತಾಗಿ ಅನಿಸ್ತಾ ಇತ್ತು. ನನಗೆ ಇದು ಫೇವ್ರೆಟ್ ನೆಕ್ ಪೀಸಲ್ಲಿ ಇಷ್ಟ ಆಗಿದ್ದು ನನಗೆ. ಸೊ ಈ ನೆಕ್ ಪೀಸ್ನ ಇನ್ನೂ ಯಾವ್ಯಾವ ಡ್ರೆಸ್ಸಸ್ಗೆ ಅಥವಾ ಸ್ಯಾರೀಸ್ಗೆ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಕಮೆಂಟ್ ಸೆಕ್ಷನ್ ಹೇಳಿ ಗಾಯ್ಸ್. ನೋಡಿದ್ರಲ್ಲ Gonative restaurant cum shop ಹೇಗಿತ್ತು ಅಂತ. ಸೊ ಇಲ್ಲಿಗೆ ಬಂದರೆ ನೀವು ಆರಾಮಾಗಿ ಹೆಲ್ದಿ ಮನೆ ಊಟದ ಥರ ಟೇಸ್ಟ್ ಇರೋ ಊಟನ ಮಾಡಿಕೊಂಡು ಆಮೇಲೆ ಆರಾಮಾಗಿ ಶಾಪಿಂಗ್ ಮಾಡಿಕೊಂಡು ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಸ್ನ ಪ್ಲ್ಯಾಂಟ್ ಕೂಡ ಶಾಪ್ ಮಾಡಿ ನೆಮ್ಮದಿಯಾಗಿ ಹೋಗ್ಬೋದು.